Hi friends, welcome to Sharwin GK Quiz YouTube channel. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ಯಾವ ದೇಶದ ಜನರು ಬೆಕ್ಕುಗಳನ್ನು ದೇವರಂತೆ ಪೂಜಿಸುತ್ತಾರೆ? Options: A Egypt, B Japan, C America, D Australia. ಸರಿಯಾದ ಉತ್ತರ ಆಪ್ಷನ್ಸ್ ಎ ಈಜಿಪ್ಟ್. ಈಜಿಪ್ಟ್ನ ಜನರು ಬೆಕ್ಕುಗಳನ್ನು ದೇವರಂತೆ ಪೂಜಿಸುತ್ತಾರೆ. ಇದುವರೆಗೆ ಎಷ್ಟು ದೇಶಗಳು ಭಾರತದಿಂದ ಬೇರ್ಪಟ್ಟಿವೆ? ಆಪ್ಷನ್ಸ್: ಎ 15 ದೇಶಗಳು, ಬಿ 10 ದೇಶಗಳು, ಸಿ 8 ದೇಶಗಳು, ಡಿ 18 ದೇಶಗಳು. ಸರಿಯಾದ ಉತ್ತರ ಆಪ್ಷನ್ಸ್ ಎ 15 ದೇಶಗಳು ಭಾರತದಿಂದ ಇದುವರೆಗೂ ಬೇರ್ಪಟ್ಟಿವೆ. ಭಾರತದಿಂದ ಬೇರ್ಪಟ್ಟ ಮೊದಲ ದೇಶ ಯಾವುದು? Options: A Bangladesh, B Pakistan, C Afghanistan, D China. ಸರಿಯಾದ ಉತ್ತರ ಆಪ್ಷನ್ ಸಿ ಅಫ್ಘಾನಿಸ್ತಾನ. ಪ್ರಸಿದ್ಧ ಗೇಟ್ವೇ ಆಫ್ ಇಂಡಿಯಾ ಎಲ್ಲಿದೆ? Options: A Delhi, B Mumbai, C Calcutta, D Hyderabad. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮುಂಬೈ. ಭಾರತದ ಅತ್ಯಂತ ವಿಶಾಲವಾದ ನದಿ ಯಾವುದು? ಆಪ್ಷನ್ಸ್: ಎ ಚಂಬಲ್ ನದಿ, ಬಿ ಗಂಗಾ ನದಿ, ಸಿ ಬ್ರಹ್ಮಪುತ್ರ ನದಿ, ಡಿ ಗೋಮತಿ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮಪುತ್ರ ನದಿ ಭಾರತದ ಅತ್ಯಂತ ವಿಶಾಲವಾದ ನದಿಯಾಗಿದೆ. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Options: A Uttar Pradesh, B Rajasthan, C Maharashtra, D Madhya Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರಾಜಸ್ಥಾನ.
Thank you for watching.